ಆತ್ಮೀಯ ರಾಜ್ಯದ ವಿಜ್ಞಾನ ವಿಷಯದ ವೃತ್ತಿ ಬಾಂಧವರೇ, ನಾನು ಶ್ರೀ ಗಿರೀಶ್ ದೊಡ್ಮನಿ, ಸರ್ಕಾರಿ ಪ್ರೌಢಶಾಲೆ ಕಂಚಿನೆಗಳೂರು, ತಾಲೂಕು ಹಾನಗಲ್, ಜಿಲ್ಲಾ ಹಾವೇರಿ. ಆತ್ಮೀಯ ವೃತ್ತಿ ಬಾಂಧವರೇ, ನಾನು ತಯಾರು ಮಾಡಿರುವಂತಹ ಇನ್ನೊಂದು ಅತ್ಯಂತ ಸರಳವಾಗಿರುವಂತಹ ಹಾಗೂ ಅತ್ಯಂತ ಪ್ರಮುಖವಾಗಿರುವಂತಹ ಒಂದು ಮಾದರಿ ಸೊಲೆನಾಯ್ಡ್ನಲ್ಲಿ ಉಂಟಾಗುವಂತಹ ಕಾಂತಕ್ಷೇತ್ರ. ನಮಗೆಲ್ಲ ಗೊತ್ತಿದೆ, solenoid ಅಂದರೆ ಅವಾಹಕ ಹೊದಿಕೆಯನ್ನು ಹೊಂದಿರುವಂತಹ ತಾಮ್ರದ ತಂತಿಯನ್ನು ಸಿಲಿಂಡರಿನ ಆಕಾರದಲ್ಲಿ ಸುತ್ತಿರುವಂತಹ ಒಂದು ರಚನೆಗೆ solenoid ಎಂದು ಕರೆಯುತ್ತೇವೆ. ಹಾಗಾಗಿ ನಾನು ಈ ಒಂದು ಮಾದರಿಯನ್ನು ಮಾಡಿಕೊಳ್ಳಿಕ್ಕೆ ಮೂವತ್ತು ಸೆಂಟಿಮೀಟರ್ ಉದ್ದವಿರುವ ಹಾಗೂ ಹದಿನೈದು ಸೆಂಟಿಮೀಟ್ರು ಅಗಲವಿರುವಂತಹ ಒಂದು ಅಕ್ರಿಲಿಕ್ ಸೀಟ್ ತಗೊಂಡಿದ್ದೇನೆ. ಆ ಅಕ್ರಿಲಿಕ್ನ ಸೀಟಿಗೆ ಒಂದು ಸೊಲೆನಾಯ್ಡನ್ನು ಈ ರೀತಿಯಾಗಿ ಸುತ್ತಿಕೊಂಡಿದ್ದೇನೆ. Solenoid ಅಂದರೆ ಈ ರೀತಿಯಾಗಿ ಕಬ್ಬಿಣದ ಒಂದು ಮೊಳೆಗೆ ಸಿಲಿಂಡರ್ನ ಆಕಾರದ ಸುತ್ತಿರುವಂಥ ಒಂದು ರಚನೆ. ಈ ಸೊಲೆನಾಯ್ಡಿನ ಒಳಭಾಗದಲ್ಲಿ ಏಕರೂಪದ ಕಾಂತಕ್ಷೇತ್ರ ಇರುವುದರಿಂದ ಆ ಕಾಂತಕ್ಷೇತ್ರದ ಒಳಗಡೆ ಒಂದು ಸೊಲೆನಾಯ್ಡಿನ ಒಳಭಾಗದಲ್ಲಿ ಮೆದು ಕಬ್ಬಿಣ ಬಿಟ್ಟಾಗ ಆ ಮೆದು ಕಬ್ಬಿಣವು ಕಾಂತದಂತೆ ವರ್ತಿಸ್ತದೆ. ಸಾಮಾನ್ಯವಾಗಿ ಸೊಲೆನಾಯ್ಡಿನಲ್ಲಿ ಉಂಟಾಗುವಂತಹ ಕಾಂತಕ್ಷೇತ್ರವು ದಂಡಕಾಂತದ ಕಾಂತಕ್ಷೇತ್ರವನ್ನು ಹೋಲ್ತದೆ. ಆದರೆ ನಾವು ಇಲ್ಲಿ ಈ ಒಂದು ಮಾದರಿ ಮಾಡ್ಕೊಳ್ಳುವಾಗ ನಾವು ಮಾಡುವಂಥ ತಪ್ಪುಗಳು ಏನಪ್ಪ ಅಂದರೆ, ಯಾವಾಗ solenoid ಮಾಡ್ಕೋತೇವೆ ಆ ಸೊಲೆನಾಯ್ಡಿನ ಎರಡೂ ತುದಿಗಳನ್ನು ಒಂದು ಬ್ಯಾಟರಿಯ ಧನಾಗ್ರಹಕ್ಕೆ ಹಾಗೆಯೇ ಇನ್ನೊಂದು ಬ್ಯಾಟರಿಯ ಋಣಗ್ರಹಕ್ಕೆ ಜೋಡಿಸಿಕೊಳ್ಳುವಾಗ ಇಲ್ಲಿ ಸಂಪರ್ಕವನ್ನು ಮಾಡುವಾಗ ಆ ಒಂದು ತಾಮ್ರ ತಂತಿಯ ಮೇಲಿರುವಂಥ ಅವಾಹಕ ಹೊದಿಕೆಯನ್ನು ತೆಗೆಯೋದಿಲ್ಲ. ಹಾಗೆ ಸಂಪರ್ಕವನ್ನು ಮಾಡಿದಾಗ ಇಲ್ಲಿ ಸೊಲೆನಾಯ್ಡಿನಲ್ಲಿ ವಿದ್ಯುತ್ ಪ್ರವಾಹ ಉಂಟಾಗೋದಿಲ್ಲ. ಆಗ ನೀವು ಹಾಕಿರುವಂಥ ಕಬ್ಬಿಣದ ಪುಡಿಗಳು ಯಾವುದೇ ರೀತಿಯ ನಿರ್ದಿಷ್ಟವಾದ ಆಕಾರದಲ್ಲಿ ಜೋಡಣೆ ಆಗೋದಿಲ್ಲ. ಆ ಕಾರಣಕ್ಕಾಗಿ ಮೊದಲಿಗೆ ಆ ಎರಡು solenoid ತುದಿಗಳ ಮೇಲ್ ತುದಿಗಳಲ್ಲಿ ಮೇಲಿರುವಂಥ ಅವಾಹಕ ಅವಾಹಕ ಹೊದಿಕೆಯನ್ನು ತೆಗೆದುಕೊಳ್ಬೇಕು. ನಂತರ ಈ ರೀತಿಯಾಗಿ ಒತ್ತುಗುಂಡಿಗೆ ಹಾಗೂ ಬ್ಯಾಟ್ರಿಗೆ ಜೋಡಿಸ್ಕೊಳ್ಬೇಕು. ನಂತರ ಒಂದು ಡಬ್ಬಿಯಲ್ಲಿ ಕಬ್ಬಿಣದ ರಜೆಗಳನ್ನು ತುಂಬಿಕೊಂಡಿರಬೇಕು. ಈ ರೀತಿಯಾಗಿ ಕಬ್ಬಿಣದ ರಜೆಗಳನ್ನು ಈ ಒಂದು ಸೊಲೆನಾಯ್ಡಿನ ಮೇಲ್ಭಾಗದಲ್ಲಿ ಸಿಂಪಡಣೆ ಮಾಡಬೇಕು. ಹಾಗೆ ಕೆಳಭಾಗದಲ್ಲಿ ಏನಪ್ಪ ಅಂದರೆ ಸೊಲೆನಾಯ್ಡನ್ನು ಅಂಟಿಸಬೇಕು ಗಮ್ಮ ಹಾಕಿ. ಈಗ ಈ ರೀತಿಯಾಗಿ ಕಬ್ಬಿಣದ ರಜೆಗಳನ್ನು ಸಿಂಪಡಿಸಿಕೊಂಡು ಸಿಂಪಡಕ ಸಹಾಯದಿಂದ ಈ ರೀತಿ ನಾವು ಸಿಂಪಡಿಸ್ಕೊಳ್ಬೇಕು. ಈಗ ಮತ್ತೆ ಹಾಕುವಾಗ ಇಲ್ಲಿ ಯಾವುದೇ ಕಾರಣಕ್ಕೂ ಈ ಒತ್ತುಗುಂಡಿಯ ಮೇಲೆ ಕಬ್ಬಿಣದ ಪುಡಿ ಬೀಳದ ಹಾಗೆ ಹಾಕಿ ಈ ರೀತಿಯಾಗಿ ಮಾಡ್ಕೊಂಡ್ಬಿಟ್ಟು ಈಗ ನಾನು ಒತ್ತುಗುಂಡಿಯನ್ನು ಹಾಕಿದಾಗ ಈ ರೀತಿಯಾಗಿ ಹರಡಿಕೊಂಡಿರುವಂತಹ ಕಬ್ಬಿಣದ ರಜೆಗಳು ನಿರ್ದಿಷ್ಟವಾದ ಒಂದು ಆಕಾರದಲ್ಲಿ ಜೋಡಣೆ ಆಗ್ತವೆ. ಈ ರೀತಿಯಾಗಿ ಜೋಡಣೆಗೊಂಡಿರುವಂತಹ ಕಬ್ಬಿಣದ ರಜೆಗಳನ್ನು ಕಾಂತೀಯ ಬಲರೇಖೆಗಳು ಎಂದು ಕರೆಯುತ್ತೇವೆ. ಸಾಮಾನ್ಯವಾಗಿ ಸೊಲೆನಾಯ್ಡಲ್ಲಿ ಉಂಟಾಗುವಂತಹ ಕಾಂತಕ್ಷೇತ್ರವು ದಂಡಕಾಂತದ ಕಾಂತಕ್ಷೇತ್ರವನ್ನು ಹೋಲ್ತದ. ಹಾಗಾಗಿ ಸೊಲೆನಾಯ್ಡನ್ನು ಒಂದು ಕೃತಕ ದಂಡಕಾಂತ ಎಂದು ಕೂಡ ಕರಿಬಹುದು. ಹಾಗೆ ನಾನೀಗ ಒತ್ತುಗುಂಡಿನ ಹಾಕ್ತಾ ಇದ್ದೆ ನೋಡಿ. ಯಾವಾಗ ಒತ್ತುಗುಂಡಿನ ಹಾಕಿದೆ, ಈ ಕಬ್ಬಿಣದ ರಜೆಗಳು ನಿರ್ದಿಷ್ಟವಾದ ಆಕಾರದಲ್ಲಿ ಜೋಡಣೆ ಆಗ್ತವೆ. ಈ ರೀತಿಯಾಗಿ ನಾವು ಮಕ್ಕಳಿಗೆ ತುಂಬ ಸುಲಭವಾಗಿ ಈ ಒಂದು solenoid ಉಂಟಾಗುವಂಥ ಕಾಂತಕ್ಷೇತ್ರವನ್ನು ಹೇಳ್ಬೋದು. ಆದರೆ ಒಂದು ಶಿಕ್ಷಕರೇ, ಯಾವುದೇ ಕಾರಣಕ್ಕೂ ಈ ತುಂಬ ಯಾವುದೇ ಒಂದು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಕ್ಕೆ ಸಂಬಂಧಪಟ್ಟಂತಹ ಪ್ರಯೋಗಗಳನ್ನು ಮಾಡುವಾಗ ಈ ಒಂದು ಒತ್ತುಗುಂಡಿಯನ್ನು ತುಂಬ ಹೊತ್ತು ಹಾಕಿಡಬೇಡಿ. ಏಕೆಂದರೆ ಧನಾಗ್ರಹ ಮತ್ತು ಋಣಗಳು ನೇರವಾಗಿ ಪರಸ್ಪರ ಸಂಪರ್ಕಕ್ಕೆ ಬರುವುದರಿಂದ ಜೌಲನ ಉಷ್ಣೋತ್ಪನ್ನ ನಿಯಮವು ಅನ್ವಯವಾಗಿ ಅಲ್ಲಿ ಅತಿಯಾದ ಉಷ್ಣ ಉತ್ಪತ್ತಿ ಆಗಿಬಿಟ್ಟು ಏನಾಗುತ್ತೆ, ಈ ಬ್ಯಾಟ್ರಿ ಅಥವಾ ಈ ಒತ್ತುಗುಂಡಿ ಸುಟ್ಟು ಹೋಗುವ ಸಂಭವ ಇರ್ತದೆ. ಹಾಗಾಗಿ ಎಷ್ಟು ಸಾಧ್ಯವಷ್ಟು ಬೇಗನೆ ಒತ್ತುಗುಂಡಿಯನ್ನು ಆಫ್ ಮಾಡಬೇಕು. ನೀವು ಹಿಂಗೆ ಬಟನ್ ಹಾಕಬೇಕು, ಜಸ್ಟ್ ಹಿಂಗೆ ಟ್ಯಾಪ್ ಮಾಡಬೇಕು, ತಕ್ಷಣವೇ ಅದನ್ನು ಆಫ್ ಮಾಡಬೇಕು. ಬೇಕು ಮತ್ತೆ ನೀವು ಸ್ವಲ್ಪ ಕಬ್ಬಿಣದ ರಜೆಗಳನ್ನ ಸಿಂಪಡಣೆ ಮಾಡ್ಕೊಳ್ಳಿ. ಮತ್ತೆ ಏನಪ್ಪ ಅಂದ್ರೆ ಈ ರೀತಿಯಾಗಿ ಸಿಂಪಡಣೆ ಮಾಡಿಬಿಟ್ಟು ಮತ್ತೆ ನೀವು ಒತ್ತುಗುಂಡಿನ ಹಾಕಿ ಈ ರೀತಿಯಾಗಿ ಕಬ್ಬಿಣದ ರಜೆಗಳು ನಿರ್ದಿಷ್ಟವಾದ ಆಕಾರದಲ್ಲಿ ಜೋಡಣೆ ಆಗ್ತವೆ. ಈ ರೀತಿಯಾಗಿ ಸ್ವಲ್ಪ ಟ್ಯಾಪ್ ಮಾಡಿ. ಆದರೆ ತುಂಬ ಹೊತ್ತು ಏನಪ್ಪ ಅಂದರೆ ಬಟನನ್ನು ಆನ್ ಮಾಡಿ ಇಡಬೇಡಿ. ಏಕೆಂದರೆ ಹೇಳಿದ್ನಲ್ಲ, ಉಷ್ಣ ಉತ್ಪತ್ತಿ ಆಗಿಬಿಟ್ಟು ಈ ಒಂದು ಮಾದರಿಯು ಸುಟ್ಟು ಹೋಗುವ ಸಂಭವ ಇರ್ತದೆ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಈ ಒಂದು ಪ್ರಯೋಗವನ್ನು ಮಾಡ್ಬೋದು. ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಮತ್ತು ನನ್ನ science experiment by Girish ಎನ್ನುವಂಥ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಒಂದು ವೇಳೆ ಇಂತಹ ಮಾದರಿಗಳು ನಿಮಗೆ ಅವಶ್ಯವಿದ್ದಲ್ಲಿ ಅಥವಾ ನಿಮ್ಮ ಶಾಲೆಗೆ ಅವಶ್ಯವಿದ್ದಲ್ಲಿ ನನ್ನನ್ನು ಸಂಪರ್ಕಿಸಿ. ನನ್ನ ಮೊಬೈಲ್ ಸಂಖ್ಯೆ nine five three eight nine three nine double five eight ಆಗಿದೆ. Thank you one and all. ಶುಭರಾತ್ರಿ.